That creates more employment. ಅದು ತುಂಬ ಆಶಾದಾಯಕವಾಗಿರ್ತಕ್ಕಂಥ ವಿಚಾರ. ಹಾಗೆಯೇ ನೀವು ಲೆದರ್ ಮೇಲೆ ಕೂಡ ಕಡಿಮೆ ಮಾಡಿದ್ದಾರೆ. ಎಲೆಕ್ಟ್ರಿಕಲ್ ಐಟಮ್ಸು ಮತ್ತು ಕೆಲವೊಂದು ಪ್ಲಾಸ್ಟಿಕ್ಕಲ್ಲಿ ಯಾವುದು ಬ್ಯಾನ್ ಆಗಿರ್ತಕ್ಕಂಥದ್ದನ್ನು ಇವತ್ತು ಜಾಸ್ತಿ ಮಾಡಿದ್ದಾರೆ, ಅದನ್ನು ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕು ಅಂತ. ಹಾಗೆಯೇ ನಾನು ಕೆಲವೊಂದು ಸೋಲಾರ್ ಸೆಲ್ಗಳನ್ನು ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು ಅದು ಕೂಡ ಕಡಿಮೆ ಮಾಡಿದ್ದಾರೆ, ಅದು ಸ್ವಾಗತಾರ್ಹ. ಯಾಕಂದರೆ ಇವತ್ತು ಪರಿಸರವನ್ನು ಸ್ವಚ್ಛವಾಗಿಡಲಿಕ್ಕೆ ನಾವೇನು ಗ್ರೀನ್ ಅಂತ ಮಾತನಾಡ್ತಾ ಇದ್ದೇವೆ, ಇದಕ್ಕೆ ಒತ್ತು ಕೊಡ್ತಕ್ಕಂಥದ್ದು ಈ ಹಿನ್ನೆಲೆ ಇದು ಅಂತ ಹೇಳ್ಬೋದು ನಾನು. ಹಾಗೆಯೇ ನಮ್ಮಲ್ಲಿ ಈ ಒಂದು ಆನ್ಲೈನ್ ಬಿಸ್ನೆಸ್ ಈಗಾಗಲೇ ಹೇಳಿದೆ ನಾನು. ಆಮೇಲೆ ಹೌಸಿಂಗ್ ಸೆಕ್ಟರ್, ಇವತ್ತು housing sector is getting boost. ಯಾಕಂದರೆ ಇವತ್ತು ಹೌಸಿಂಗ್ ಸೆಕ್ಟರ್ ನಮಗೇನು ಇದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ ಪ್ರಯಾರಿಟಿ ಸೆಕ್ಟರ್ ಅಂತ. ಈ ಪ್ರಯಾರಿಟಿ ಸೆಕ್ಟರಿಗೆ ಕೊಡ್ತಕ್ಕಂಥದ್ದು ತುಂಬ ಸ್ವಾಗತಾರ್ಹ. ಆದರೆ ನಾನು ಒಂದು ಈ ಸಿಮೆಂಟ್ ಮೇಲೆ 28% GST ಇರ್ತಕ್ಕಂಥದ್ದನ್ನು ಕಡಿಮೆ ಮಾಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ ಇತ್ತು, ಆದರೆ ಅದಾಗಲಿಲ್ಲ. ಯಾಕೆಂದರೆ ಟ್ಯಾಕ್ಸ್ ಸಿಮೆಂಟ್ ಮೇಲೆ 28% ತುಂಬ ಜಾಸ್ತಿ ಆಯಿತು. ಯಾಕಂದರೆ ಕಬ್ಬಿಣದ ಮೇಲೆ 18 ಇದೆ, ಬೇರೆ ಎಲ್ಲದು 18 ಇರ್ತಕ್ಕಂಥದ್ದಾದ್ದರಿಂದ 28 ಕಡಿಮೆ ಮಾಡ್ಬೋದಾಗಿತ್ತು ಅಂತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ. ಹಾಗೆಯೇ ಈಗ ನಾನು ಹೇಳಿದಾಗೆ ಸ್ಯಾಲ್ರಿಡ್ ಪೀಪಲ್ಲಿಗೆ ತುಂಬ ದೊಡ್ಡ ರಿಲೀಫ್ ಆಗಿದೆ. ಇದರಿಂದ ಪರ್ಚೇಸಿಂಗ್
ಈಗ ಇದು ದೊಡ್ಡ ರಿಲೀಫ್ ಅಂತ ಹೆಂಗಂತೀರಿ ನೀವು? 2.5 ಲಕ್ಷ ಮುಂಚೆ
ಅಲ್ಲ, 2.5 ಲಕ್ಷ ಅಲ್ಲ ಸರ್, ಹೌದು, 3ರಿಂದ 7 ಅಲ್ಲೂ ಕೂಡ ನಿಮಗೆ ಒಂದು ಸ್ವಲ್ಪ ಕಡಿಮೆ ಉಳಿತಾಯ ಆಯಿತು.
ಇತ್ತು, ಅದನ್ನು 3 ಲಕ್ಷಕ್ಕೆ ಮಾಡಿದ್ದಾರೆ. ಹಾಂ, 17,500 ಆನ್ ಆನ್ ಆವ್ರೇಜ್ save ಆಗುತ್ತೆ.
ಹಾಂ, 17,500 ರೂಪಾಯಿ ಆನ್ ಆನ್ ಆವ್ರೇಜ್ ಉಳಿತದೆ. ಆ ಥರ 17,500 ಇಂಟು ಸೋ ಮೆನಿ, ಇವತ್ತು ಸುಮಾರು 10 ಕೋಟಿ ಜನ ಇವತ್ತು ಫೈಲ್ ಮಾಡ್ತಾ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ ಇಲ್ಲಿ. ಈಗ ಮುಂಚೆ ಆಲ್ಮೋಸ್ಟ್ ನೀವು 2014 ತೊಗೊಂಡ್ರೆ 2.5 ಕೋಟಿ ಜನ ಮಾಡ್ತಾಯಿದ್ರು. ಇವತ್ತು almost more than 17,000 crore is collected from direct tax. ಹಾಗೆ ಡೈರೆಕ್ಟ್ ಟ್ಯಾಕ್ಸಲ್ಲಿ ಕಾಂಟ್ರಿಬ್ಯೂಷನ್ ಜಾಸ್ತಿ ಆಗ್ತದೆ towards the GDP. It's more than 5.2% contribution towards the GDP, ಅದು ಡೈರೆಕ್ಟ್ ಟ್ಯಾಕ್ಸಲ್ಲಿ. ಹಾಗೆಯೇ ಇವತ್ತು ತಾವು ನೋಡಿದಾಗೆ ಇವತ್ತು ನಮ್ಮ GST it's almost crossed, I mean 1.90 2 lakh crores ಹತ್ರ ಆಗಿದೆ ಇವಾಗ. I think probably we may touch around 2.6 or 2.8 the end of this year, financial year.
Sir, ನನಗೆ ಅಂದರೆ ಬಜೆಟ್ ಬಂದ ತಕ್ಷಣ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಬರ್ತವೆ. BJP ಅವ್ರು ಬೆಸ್ಟ್ ಬಜೆಟು ಅಂತಾರೆ, ಕಾಂಗ್ರೆಸ್ನವ್ರು ಕೆಟ್ಟ ಬಜೆಟು ಅಂತಾರೆ. ನಾನು ನೋಡ್ತಾ ಇರೋದು ಮಾರ್ಕೆಟ್ ಹೆಂಗೆ ರೆಸ್ಪಾನ್ಸ್ ಮಾಡ್ತಿದೆ ಅಂತ.
ಸರ್, ನಾವು ಯಾವುದೇ ಪಕ್ಷಕ್ಕೆ
Market is not responding well for it.
Market ಅಂದರೆ ನೀವು ಶೇರ್ ಮಾರ್ಕೆಟ್, share ಮಾರ್ಕೆಟಿಗೆ ನಾವು ಅಷ್ಟು ಬೇಗ ಲಿಂಕ್ ಮಾಡ್ತಕ್ಕಂಥ ಅಗತ್ಯತೆ ಇರೋದಿಲ್ಲ.
Share market ಹೇಳ್ತಾ ಇದ್ದೀನಿ. ಓಕೆ
ಯಾಕಂದರೆ ಶೇರ್ ಮಾರ್ಕೆಟಿಗೆ ನಾವು ಅದು ಕೆಲವೊಂದು ವಿಚಾರಗಳು ಅಂದರೆ ಯಾವ್ಯಾವ ಕಂಪ್ನಿ ಯಾವುದೇ ಟ್ಯಾಕ್ಸ್ ಇಳಿಬೋದು, ಅದು ಅಷ್ಟು ಪರಿಣಾಮ ಬೀರೋದಿಲ್ಲ.
ಓಕೆ,
ಹಾಗಾಗಿ ನಾವು ಅದನ್ನು ಪರಿಗಣನೆ ತೊಗೊಳ್ಳೋದು ಬೇಡ. ಇವತ್ತು ನಾನು ಬಂದಿರತಕ್ಕಂಥ MSME ವಲಯದಿಂದ, ಮೈಕ್ರೋ ಸ್ಮಾಲ್ ಮೀಡಿಯಮ್ ಇಂಡಸ್ಟ್ರೀಸ್ ನಮಗೇನು ಬೇಕು ಅದರಿಂದ ಕೆಲವೊಂದು ಪೂರೈಸಿದ್ದಾರೆ. ಸ್ಕಿಲ್ ಡೆವಲಪ್ಮೆಂಟಿಗೆ ಆಲ್ಮೋಸ್ಟ್ 1.5 ಲ್ಯಾಕ್ ಕ್ರೋರನ್ನು ಇನ್ವೆಸ್ಟ್ ಮಾಡಿ ಅದು ಮಾಡ್ತಾ ಇದ್ದಾರೆ.
ಅದಿದೆ, ಹೌದು.
ಹಾಗೆಯೇ ಮಹಿಳಾ ಅಭಿವೃದ್ಧಿಗೆ ಅದಕ್ಕೂ ಕೂಡ ತುಂಬ ಒತ್ತು ಕೊಟ್ಟಿದ್ದಾರೆ. 3 ಲಕ್ಷ ಕೋಟಿ ಇದು ಕೊಡ್ತಾ ಇದ್ದಾರೆ ಬಜೆಟ್, I mean fund. ಹಾಗೆಯೇ ಅಗ್ರಿಕಲ್ಚರ್ ಕೂಡ, ಇದು ಕೂಡ ಸ್ವಾಗತಾರ್ಹ.
ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿದ್ರು ಸರ್. ಅದರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗೆ ನೀವು ಕಾಲೇಜನ್ನು ಮುಗಿಸಿ ಇಂಟರ್ನ್ಶಿಪ್ಗೆ ಯಾವುದಾದ್ರೂ ಕಂಪನಿಗೆ ಹೋದರೆ 5,000 ತನಕ ಸ್ಟೇಫಂಡ್ ಗೌರ್ಮೆಂಟಿಂದ ಸಿಗುತ್ತೆ ಅಂತ.
ಹೌದು,
ಮತ್ತು ಇಂಟರ್ನ್ಶಿಪ್ಗೆ ಅವಕಾಶ ಕೊಡುವ ಕಂಪನಿಗಳು.
ಇಲ್ಲಿ ಏನಾಗ್ತದೆ?
ಬಸವರಾಜ ಬೊಮ್ಮಾಯಿಯವರು ಮಾತಾಡ್ತಿದ್ದಾರೆ, ಸಂಸದ ಬಸವರಾಜ ಬೊಮ್ಮಾಯಿಯವರು.
ಒಂದು ಜಾಬ್ಗಳನ್ನು ಕ್ರಿಯೇಟ್ ಮಾಡೋ ಸಲುವಾಗಿ ಇವತ್ತು ಬಹಳ ದೊಡ್ಡ ಒಂದು ಸಹಾಯಧನವನ್ನು ಈ ಒಂದು ಬಜೆಟ್ನಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಗೆ ವಿಕಸಿತ ಭಾರತಕ್ಕೆ ಬಹಳ ದೊಡ್ಡ ಇಂಬನ್ನು ಕೊಟ್ಟಿರುವಂಥದ್ದು ಇನ್ಫ್ರಾಸ್ಟ್ರಕ್ಚರ್. 1 ಲಕ್ಷ ಕೋಟಿಗಿಂತ ಹೆಚ್ಚು ಅನುದಾನ ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಕೊಟ್ಟಿರುವಂಥದ್ದು. ಈಗ ನಡೀತಿರುವಂಥ ಪ್ರಾಜೆಕ್ಟ್ಸ್ಗಳಿಗೆ ಅನುಕೂಲ ಆಗ್ತದೆ ಮತ್ತು ಹೊಸ ಪ್ರಾಜೆಕ್ಟ್ ತೆಗೆದುಕೊಳ್ಳೋಕೆ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಇನ್ವೆಸ್ಟ್ಮೆಂಟ್ ಬರ್ತದೆ. ಕರ್ನಾಟಕಕ್ಕೆ ನಾವು ರೈಲ್ ಮತ್ತು ರೋಡ್ ಇವೆರಡರಲ್ಲಿ ಬಹಳ ದೊಡ್ಡ ಅನುದಾನವನ್ನು ಇವತ್ತು ಬಜೆಟಲ್ಲಿ ಬರ್ತದೆ. ಅದು ಎನೆಕ್ಷರಲ್ಲಿ ನಮಗೆ ಸಂಪೂರ್ಣ ಗೊತ್ತಾಗುತ್ತೆ. ಈ ಸದ್ಯಕ್ಕೆ ಅದರ ಮಾಹಿತಿ ಇಲ್ಲ, ಆದರೆ ಬರುವಂಥ ದಿನಗಳಲ್ಲಿ ಅದರ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತದೆ. ರೈಲ್ ಮತ್ತು ರೋಡ್ ಇವೆರಡು ಸೆಕ್ಟರಲ್ಲಿ ಬಹಳ ದೊಡ್ಡ ಅನುದಾನ ಬರ್ತದೆ. ಮತ್ತು ಏನು ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಇದೆ, ಇಂಡಸ್ಟ್ರಿಯಲ್ ಕಾರಿಡಾರ್ಲಿ ಸ್ಕಿಲ್ ಸೆಂಟರ್ಸನ್ನು ಮತ್ತು ಇಂಡಸ್ಟ್ರಿಯಲೈಸೇಷನನ್ನು ಎಲ್ಲ ಕಡೆ ಮಾಡೋದ್ರಲ್ಲಿ ಮುಂಬೈ ಚೆನ್ನೈ ಕಾರಿಡಾರ್ಗೂ ಕೂಡ ಇದರ ಅನುಕೂಲತೆ ಆಗ್ತದೆ. ಅದು ಸಂಪೂರ್ಣವಾಗಿ ಕರ್ನಾಟಕ ಬೆಳಗಾಂನಿಂದ ಹಿಡಿದು ಬೆಂಗಳೂರುವರೆಗೂ ಏನು ಕಾರಿಡಾರ್ ಇದೆ, ಅದು ಸಂಪೂರ್ಣ ಆರ್ಥಿಕತೆ ಇಂಪ್ರೂವ್ ಮಾಡೋದಕ್ಕೆ ಈ ಬಜೆಟ್ನಲ್ಲಿ ಭಾಳ ದೊಡ್ಡ ಒಂದು ಫೌಂಡೇಶನ್ ಹಾಕುವಂಥ ಕೆಲಸವನ್ನು ಆಗ್ತದೆ ಅನ್ನೋಂಥದ್ದು. ಮತ್ತು ಸೋಷಿಯಲ್ ಜಸ್ಟಿಸ್ ಕೂಡ ಈ ಒಂದು ಬಜೆಟ್ನಲ್ಲಿ ಆಗಿದೆ. ಅರ್ಬನ್ ಡೆವಲಪ್ಮೆಂಟ್ಗೂ ಕೂಡ ಮತ್ತು ಹೌಸಿಂಗ್, ಬಡತನ ನಿರ್ಮೂಲನೆಯ ಎರಡನೇ ಹಂತ, ಮೊದಲನೇ ಹಂತ ಆಹಾರ ಬಟ್ಟೆ ಜೊತೆಗೆ ಈಗ ಎರಡನೇ ಹಂತ ಮನೆಗಳ ನಿರ್ಮಾಣ ಮತ್ತು ಕೈಗಳಿಗೆ ಕೆಲಸ. ಇದಕ್ಕೆ ಬಡತನ ನಿರ್ಮೂಲನದ ಎರಡನೇ ಹಂತಕ್ಕೆ ಇವತ್ತು ಮಹತ್ವವನ್ನು ದೂರದೃಷ್ಟಿ ಇಟ್ಟುಕೊಂಡು ನರೇಂದ್ರ ಮೋದಿ ಸರ್ಕಾರ ಇವತ್ತು ಕೊಟ್ಟಿದೆ ಅಂತ ಹೇಳಕ್ಕೆ.
ಸರ್, ಈಗ ದಕ್ಷಿಣ ಭಾರತದಲ್ಲಿ ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಬಿಜೆಪಿ ಎಂಪಿಗಳನ್ನ ಕೊಟ್ಟಿರುವಂತದ್ದು ಕರ್ನಾಟಕ.
ಸರ್, ಮುಖ್ಯವಾಗಿ ವಿಶೇಷವಾಗಿ
ಅಂತಹ ಕರ್ನಾಟಕಕ್ಕೆ ಏನಂತಂದ್ರೆ ಈಗ ಬಹಳಷ್ಟು ಫೋಕಸ್ ಮಾಡಿರುವಂತದ್ದು ಪ್ರವಾಸೋದ್ಯಮ, ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಏನಂತಂದ್ರೆ ಇನ್ನು ಬೇರೆ ಬೇರೆ ಇದಕ್ಕೆ ಏನಂದ್ರೆ ಈ ಸರಿ ಬಜೆಟ್ ನಲ್ಲಿ ಬಂದಿದೆ. ಆದ್ರೆ ಕರ್ನಾಟಕದ ವಿಚಾರವಾಗಿ ನೋಡ್ತಾ ಹೋದ್ರೆ ನೀವು ಪ್ರವಾಸೋದ್ಯಮದಲ್ಲಿ ಫೋಕಸ್ ಮಾಡಿಲ್ಲ, ವಿಶೇಷವಾದಂತಹ ಅನುದಾನದಲ್ಲಿ ಕೊಟ್ಟಿಲ್ಲ, ನೀರಾವರಿಯಲ್ಲಿ ಏನೋ ಯಾವುದು ಬಂದಿಲ್ಲ.
ಒಂದು ನಿಮಿಷ, ಒಂದೇ ನಿಮಿಷ. ಈಗ ಬರೀ ಕರ್ನಾಟಕ ಒಂದೇ ಅಲ್ಲ, ಯಾವುದೇ ರಾಜ್ಯದ ಹೆಸರುಗಳು ಇಲ್ಲಿ ಬಂದಿಲ್ಲ. ಬಜೆಟ್ ಸ್ಪೀಚಲ್ಲಿ ಬರಲ್ಲ, ಬಜೆಟ್ ಸ್ಪೀಚಲ್ಲಿ ಯಾವುದೇ ರಾಜ್ಯಕ್ಕೆ ಬರೋದಿಲ್ಲ. ಆದರೆ ಬೇರೆ ಬೇರೆ ಇಲಾಖೆಗಳಿಗೆ, ಬೇರೆ ಬೇರೆ ಸೆಕ್ಟರ್ಗೆ ಏನು ಹಣ ಕೊಟ್ಟಿರ್ತಾರೆ ಅದಕ್ಕೆ ಕರ್ನಾಟಕದ ಪಾಲು ಬರ್ತದೆ. ಈಗ ಮತ್ತೆ 1.5 ಲಕ್ಷ ಕೋಟಿ ರೂಪಾಯಿಯನ್ನ ಇಂಟ್ರೆಸ್ಟ್ ಫ್ರೀ 50 ವರ್ಷದ ಲೋನನ್ನು ಕೊಡುವಂಥದ್ದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ರೈಲ್ಸ್ ರೋಡ್ಸದ್ದು ಹೆಚ್ಚಿಗೆ ಮಾಡಿದ್ದಾರೆ, ಅದಕ್ಕೆ ಹೆಚ್ಚಿಗೆ ಆಗ್ತದೆ. ಹೀಗೆ ಬೇರೆ ಬೇರೆ ಸೆಕ್ಟರಲ್ಲಿ ಏನು ಕರ್ನಾಟಕ ಈಗಾಗಲೇ ಕೆಲಸಗಳಾಗ್ತಾ ಇದ್ದಾವೆ. ಅದಕ್ಕೆ ಭಾಳ ದೊಡ್ಡ ಪ್ರಮಾಣದ ಅನುದಾನ ಈ ವರ್ಷ ಬರ್ತದೆ. ಯಾಕಂದ್ರೆ ಬಜೆಟ್ ಸೈಜ್ ಕೂಡ ಇವತ್ತು ಹೆಚ್ಚಾಗಿದೆ. ಆ ಪ್ರಪೋರ್ಷನೇಟಾಗಿ ಕರ್ನಾಟಕ ಕೂಡ ಬರ್ತದೆ. ಸ್ಪೀಚಲ್ಲಿ ಎಲ್ಲ ರಾಜ್ಯಗಳ ಹೆಸರು ಬರೋದಿಲ್ಲ.
ಇಲ್ಲ ಇಲ್ಲ, ಈಗ ನಾರ್ತ್ ಈಸ್ಟ್ ಅಷ್ಟೇ
ಈಗ ಉದಾಹರಣೆಗೆ ನಮ್ಮ ರಾಜ್ಯ ಬಜೆಟ್ದಲ್ಲೂ ಕೂಡ ಎಲ್ಲ ಜಿಲ್ಲೆಗಳ ಹೆಸರು ಬಂದಿರೋದಿಲ್ಲ. ಆದರೆ ಎನೆಕ್ಷರಲ್ಲಿ ಎಲ್ಲ ಬರ್ತದೆ. ಎನೆಕ್ಷರ್ ತೆಗೆದು ನೋಡಿದಾಗ ಕರ್ನಾಟಕಕ್ಕೆ ಏನು ಸಿಗ್ತದೆ ಅನ್ನೋದನ್ನ ಹೇಳ್ಬೋದು.
ಸರ್. ಈಗ ನಾರ್ತ್
ಸರ್, ಈಗ ಇಂಡಸ್ಟ್ರಿಯಲ್ ಕಾರಿಡಾರ್ ಬಗ್ಗೆ ಬಹುತೇಕ ರಾಜ್ಯಗಳಿಗೆ ಅಥವಾ ಕಾರಿಡಾರ್ಗಳನ್ನ ಘೋಷಣೆ ಮಾಡಲಾಗಿದೆ. ಆದ್ರೆ ಹೆಲ್ತ್ ಸೆಕ್ಟರ್ ಅಲ್ಲಿ ಈಗ ಏಮ್ಸ್ ಬೇಕು ಅನ್ನೋದ್ರ ಬಗ್ಗೆ ಘೋಷಣೆಗಳು ಕೇಳಿ ಬಂದಿತ್ತು. ತಾವು ಸರ್ಕಾರ, ತಾವು ಸಿಎಂ ಇದ್ದಾಗಲೂ ಆಗ್ಲೇ, ಈಗಲೂ ಕೂಡ ಸರ್ಕಾರ ಮನವಿ ಕೊಟ್ಟಿದೆ.
ಅಲ್ಲ, ಇವತ್ತು ಏಮ್ಸ್ ಅಲ್ಲ, ಏಮ್ಸ್ ರಾಜ್ಯಗಳು ಡಿಮಾಂಡ್ ಮಾಡಿದೆ. ಇವತ್ತು ಯಾವುದೋ ಏಮ್ಸನ್ನು ಕೊಡುವಂಥ ಒಂದು ಪಾಲಿಸಿ ಇವತ್ತು ನಿಲ್ಲಿಸಿದ್ದಾರೆ. ಕಳೆದ ಸರ್ಕಾರದಲ್ಲೇ ಏಮ್ಸ್ ಕೊಡುವಂಥ ಪಾಲಿಸಿಯನ್ನು ನಿಲ್ಲಿಸಿದ್ದಾರೆ. ಹೀಗಾಗಿ ಅದು ರಿಫ್ಲೆಕ್ಟ್ ಆಗಿಲ್ಲ.
ಸರ್, ಈಗ 12 ಇಂಡಸ್ಟ್ರಿಯಲ್ ಕಾರಿಡಾರ್, ಇಂಡಸ್ಟ್ರಿಯಲ್ ಹಬ್ಗಳನ್ನ ಮಾಡ್ತಿದ್ದಾರೆ, ಕ್ಲಸ್ಟರ್ಗಳನ್ನ ಮಾಡ್ತಿದ್ದಾರೆ.
IIT ಕೂಡ
ಅದು ಕರ್ನಾಟಕಕ್ಕೂ ಒಂದಾಗುತ್ತಾ ಅಂತ? ಯಾಕಂದ್ರೆ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇದೆ
ಈಗ ನೋಡಿ, ಈಗ ಕರ್ನಾಟಕಕ್ಕೂ ಕೂಡ ಒಂದು ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. ಉದಾಹರಣೆಗೆ 7 ಪ್ರಧಾನಮಂತ್ರಿ ಮಿತ್ರ ಟೆಕ್ಸ್ಟೈಲ್ ಪಾರ್ಕ್ ಮಾಡಿದರು ಕಳೆದ ಬಾರಿ. 7ರಲ್ಲಿ ಒಂದು ಕರ್ನಾಟಕಕ್ಕೆ ಬಂದಿದೆ, ಗುಲ್ಬರ್ಗಕ್ಕೆ ಬಂದಿದೆ. 1 ಲಕ್ಷ ಜನರಿಗೆ ಕೆಲಸ ಕೊಡುವಂಥದ್ದಕ್ಕೆ ಬಂದಿದೆ ಈಗಾಗಲೇ. ಅದೇ ರೀತಿ ಇದು ಕೂಡ ಈ 12 ಏನು
ಇಂಡಸ್ಟ್ರಿಯಲ್.
ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರು, ಇಂಡಸ್ಟ್ರಿಯಲ್ ಕಾರಿಡಾರ್ ಬರ್ತದೆ, ಅದರ ಲಾಭ ಕರ್ನಾಟಕ ಆಗಿ ಆಗುತ್ತೆ.
IIT ಬಗ್ಗೆನೂ ಕೂಡ ಸರ್ಕಾರ ಪತ್ರ ಬರೆದಿತ್ತು. ಬಜೆಟ್ ಅಲ್ಲಿ ಘೋಷಣೆ ಆಗೋದ್ರ ಬಗ್ಗೆ ನಿರೀಕ್ಷೆ ಇತ್ತು.
ಅಲ್ಲ, ಅವೆಲ್ಲ
ಮಾಜಿ ಮುಖ್ಯಮಂತ್ರಿ ಸಂಸದ ಬಸವರಾಜ ಬೊಮ್ಮಾಯಿ ಅವರು ದೆಹಲಿಯಲ್ಲಿ ಮಾತನಾಡ್ತಾ ಇದ್ರು. ನಮ್ಮ ಜೊತೆಗೆ ಬಿಜೆಪಿಯಿಂದ ಮೋಹನ್ ವಿಶ್ವ ಅವರು ಜಾಯ್ನ್ ಆಗಿದ್ದಾರೆ. ಗೌರೀಶ್ ಕಟೀಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಇಬ್ಬರು ಕೂಡ ತೆರಿಗೆ ತಜ್ಞರು, ಚಾರ್ಟರ್ಡ್ ಅಕೌಂಟೆಂಟ್ಸು. ಒಬ್ಬರು ಬಿಜೆಪಿ ವಕ್ತಾರರಾಗಿದ್ದಾರೆ, ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಫಸ್ಟ್ ಕಟೀಲ್ರನ್ನ ಕೇಳ್ತೀನಿ. ಕಟೀಲ್ರು, ಏನು ಅನ್ನಿಸ್ತು ಬಜೆಟ್ಟು, ಅದರಲ್ಲೂ ಪರ್ಸನಲ್ ಟ್ಯಾಕ್ಸ್ ವಿಷಯ?
ನಮಸ್ಕಾರ.
ನಮಸ್ಕಾರ.
ಪರ್ಸನಲ್ ಟ್ಯಾಕ್ಸೇಷನ್ ವೈಸ್ ಒಂದು 4 ವರ್ಷದಿಂದ ನೋಡುವಾಗ one of the best tax implemented budget.
Okay.
ಎಲ್ಲ over all touch up on ಮಾಡಿದ್ದಾರೆ. ಟ್ಯಾಕ್ಸ್ ಎಕ್ಸೆಂಪ್ಷನ್ಸ್ಗೆ ಒತ್ತು ಕೊಟ್ಟಿದ್ದಾರೆ, ಇಂಡಿವಿಜುವಲ್ ಟ್ಯಾಕ್ಸಸ್ಗೆ ಬೆನಿಫಿಟ್ ಕೊಟ್ಟಿದ್ದಾರೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಅನ್ನ 50,000 ಏನು ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಇತ್ತು ಅದನ್ನ 75,000ಕ್ಕೆ ಇನ್ಕ್ರೀಸ್ ಮಾಡಿದ್ದಾರೆ. ಕ್ಯಾಪಿಟಲ್ ಗೇನ್ಸ್ ಏನು 1 ಲಕ್ಷ ತನಕ ಎಕ್ಸೆಂಪ್ಷನ್ಸ್ ಇತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್, ಅದನ್ನ 1,25,000 ಇನ್ಕ್ರೀಸ್ ಮಾಡಿದ್ದಾರೆ. 25,000 ಇನ್ನು ಅಡಿಷನಲ್ ಬೆನಿಫಿಟ್ ಕೊಟ್ಟಿದ್ದಾರೆ.
ಓಕೆ.
ಆನಂತರ ಓಲ್ಡ್ ಇನ್ಕಮ್ ಟ್ಯಾಕ್ಸ್ ಅಸೆಸ್ಮೆಂಟ್ಸ್ ಅನ್ನ, ಈ ಸಣ್ಣ ಪುಟ್ಟ ಇನ್ಕಮ್ ಟ್ಯಾಕ್ಸ್ ಅಸೆಸ್ಮೆಂಟ್ಸ್ ಅನ್ನ ರೀಓಪನಿಂಗ್ ಮಾಡೋದು, ಅದ್ರ ಮೇಲೆ ಅಸೆಸ್ಮೆಂಟ್ ಮಾಡೋದು, ತೆರಿಗೆದಾರರ ಮೇಲೆ ಸ್ವಲ್ಪ ಏನೋ ಒತ್ತಡ ಏರುವುದನ್ನ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಅಪ್ ಟು 50 ಲಕ್ಷದ ತನಕ ಏನಾದ್ರು ಓಲ್ಡ್ ಅಸೆಸ್ಮೆಂಟ್ಸ್ ಇದ್ರೆ ಅದನ್ನ ಅಂದ್ರೆ ಪ್ರೀ ಲೆವೆಲ್ ಅಲ್ಲೇ ಅದನ್ನು ಮುಗಿಸಿ ಬಿಡಬೇಕು.
ಹ್ಮ್ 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 ಓಕೆ.
ಅದ್ರ ಮೇಲೆ ರೀಓಪನಿಂಗ್ ಆಫ್ ಅಸೆಸ್ಮೆಂಟ್ಸ್ ಅನ್ನೋದು ಸರ್ವೆ ಬೇಸಿಸ್ ಅಲ್ಲಿ ಮಾಡುವಾಗೆ ಇಲ್ಲ. ಇಂಥದ್ದು ಏನೋ ಪ್ರೈಮಾ ಫೇಸೆ ಏನೋ ಬಜೆಟ್ ಅಲ್ಲಿ ಕಾಣ್ತಾ ಇರುವಂತದ್ದು. ಆ ನಂತರ
Nirmala Sitharaman ಅವರು simplification of taxes, simplification of taxes ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ರು. ಸಿಂಪ್ಲಿಫೈ ಆಗಿದೆ ಅನ್ಸುತ್ತಾ?
ಹೌದು, ಹೌದು, ತಕ್ಕ ಮಟ್ಟಿಗೆ ತುಂಬಾ ಇನ್ನು ಸಿಂಪ್ಲಿಫಿಕೇಶನ್ ಆಫ್ ಟ್ಯಾಕ್ಸಸ್. ಆ ನಂತರ ಪ್ರೊಸೀಜರ್ ಅನ್ನ ತುಂಬಾ ಕಟ್ ಮಾಡ್ಬಿಟ್ಟಿದ್ದಾರೆ.
ಓಕೆ.
ತುಂಬಾ ಲೆಂತಿ ಪ್ರೊಸೀಜರ್ ನ ಕಟ್ ಮಾಡಿಬಿಟ್ಟು ಸಿಂಪ್ಲಿಫೈಡ್ ಪ್ರೊಸೀಜರ್ಸ್ಗೆ.
ಹ್ಞೂ
ಸೆಕೆಂಡ್ ಒನ್ ಏನು ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದರಲ್ಲಿ ನೋಡಬಹುದು ಅಂತಂದ್ರೆ, ಈ ಮುಂಚೆ ಎಲ್ಲ ಏನಾದ್ರೂ ಡಿಫಾಲ್ಟ್ ಆದ್ರೆ ಪ್ರಾಸಿಕ್ಯೂಷನ್, ಜೈಲು, ಆ ನಂತರ ಈ ತರ ಇದನ್ನ ಮಾಡೋದನ್ನ ಇವರು ಸಿಂಪಲ್ ಪೆನಾಲ್ಟಿಗೆ ಅಷ್ಟು ಸೀಮಿತ ಮಾಡಿಕೊಂಡು ತುಂಬಾ ಪ್ರೆಷರ್ ಕ್ರಿಯೇಟ್ ಮಾಡ್ತಾ ಇಲ್ಲ.
ಓಕೆ ಹ್ಞೂ
ಬಿಸ್ನೆಸ್ ಮ್ಯಾನ್ಗೆ ಪ್ರೆಷರ್ ಅನ್ನುವಂಥದ್ದು ತುಂಬಾ ಕ್ರಿಯೇಟ್ ಆಗ್ತಾ ಇಲ್ಲ ಪ್ರೈಮಾ ಫೇಸೆ ನೋಡಿದ್ರೆ.
ಓಕೆ ಓಕೆ ಹ್ಞೂ
ಸೊ ಅದು ಒಂದು ಇಂಪಾರ್ಟೆಂಟ್ ವಿಷಯ. ಏನಕ್ಕೆ ಅಂತಂದ್ರೆ ಡಿಫಾಲ್ಟ್ ಏನೋ ಆ ಡಿಫಾಲ್ಟ್ ಅನ್ನ ಪೀನಲೈಸ್ ಮಾಡಿಕೊಂಡು ಪೆನಾಲ್ಟಿಯನ್ನ ಕಲೆಕ್ಟ್ ಮಾಡಿಕೊಂಡು ಈ ಪ್ರಾಸಿಕ್ಯೂಷನ್ ಆನಂತರ ಅದಕ್ಕೆ ಸಂಬಂಧಪಟ್ಟ ಕಂಪ್ಲೈನ್ಸಸ್ ಅನ್ನ ಅವಾಯ್ಡ್ ಮಾಡಿದ್ರೆ ಮೇ ಬಿ ಬಿಸ್ನೆಸ್ ಮ್ಯಾನ್ಗೆ ಟೈಮ್ ಜಾಸ್ತಿ ಸಿಗುತ್ತೆ ಏನೋ ಬಿಸ್ನೆಸ್ ಮೇಲೆ ಫೋಕಸ್ ಮಾಡಕ್ಕೆ ಅನ್ನುವಂತ ದೃಷ್ಟಿ ಇರಬಹುದೇನೋ.
ಹ್ಞೂ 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 ಈ GST ಕಟ್ಟುವುದು ತಡವಾದರೂ ದಂಡ ಇಲ್ಲ ಅಂತೇನೋ ಡಿಕ್ರಿಮಿನಲೈಸೇಷನ್ ಅಂದರು.
but on and fair price, ಹೌದಾ, ಅದು ಕೆಲವೊಂದು ಸೆಕ್ಷನ್ಗೆ ಡಿಕ್ರಿಮಿನಲೈಸ್ ಮಾಡ್ಬಿಟ್ಟಿದ್ದಾರೆ.
TDS, sorry, TDS.
ಯಾ, TDS ಗೆ ಡಿಕ್ರಿಮಿನಲೈಸ್, ಅದು which was much much required. ಅದು TDS ಅನ್ನ ನಾವೇನ್ ಹೇಳ್ತೀವಿ, TDS is always a tedious process ಅಂತ ಹೇಳ್ತೀವಿ.
Okay <laughs>
ಸೊ ಇದು ಅದನ್ನ ತುಂಬಾ ಈಸಿಯಾಗಿ ಮಾಡ್ಬಿಟ್ಟಿದ್ದಾರೆ.
okay
ಸ್ವಲ್ಪ ತಕ್ಕ ಮಟ್ಟಿಗೆ ಇಂಪ್ಲಿಮೆಂಟೇಷನ್ ಹೇಗಾಗುತ್ತೆ ಅಂತ ನೋಡ್ಬೇಕಾಗ್ತದೆ ಅದನ್ನ. ಈ ಜನರಲ್ಲಿ ಇನ್ಕಮ್ ಟ್ಯಾಕ್ಸ್ TDS cut ಮಾಡೋದು, ಪೇಮೆಂಟ್ ಮಾಡೋದು, ಬ್ಯಾಂಕ್ ರೆಕನ್ಸಿಲೇಷನ್ ಆಗೋದು, ಆನಂತರ ಡಿಪಾರ್ಟ್ಮೆಂಟ್ ಲೆವೆಲ್ ಅಲ್ಲಿ ರೆಕನ್ಸಿಲೇಷನ್ ಆಗೋದು, ಆನಂತರ ಏನೋ 26 AS ಅಲ್ಲಿ ಬಂದು ಅದು ಹೇಗೆ ರೆಕನ್ಸಿಲೇಷನ್ ಆಗಿ ಅಮೌಂಟ್ ಬಂದು ಕೂತ್ಕೊಳ್ತದೆ, ಆ ಪ್ರೊಸೆಸ್ ಅನ್ನ ನೋಡ್ಬೇಕಾಗ್ತದೆ.
yes. ಹ್ಞೂ
But Criminal proceedings ಎಲ್ಲ ಕಡಿಮೆ ಆಗ್ತದೆ.
okay.
ಈ ನಾವು ಲಾಸ್ಟ್ ಟೈಮ್ ನೋಡ್ತಾ ಇದ್ವಿ, ಈ 10 ಲಕ್ಷ 15 ಲಕ್ಷ GST issues ಎಲ್ಲ ಜೈಲ್ಗೆ ಹೋಗುವಂತದ್ದು, 15-25 ಲಕ್ಷದ ಮೇಲೆ ಇನ್ಕಮ್ ಟ್ಯಾಕ್ಸ್ ಗೆ TDS ಮೇಲೆ ಜೈಲು ಅಂತದ್ದೆಲ್ಲ ಇನ್ನ ಸ್ಟಾಪ್ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬಾ ಇಂಪಾರ್ಟೆಂಟ್ ಕೇಸ್ಗಳು ಮಾತ್ರ ಏನೋ ಅಸೆಸ್ಮೆಂಟ್ ಅಲ್ಲಿ ಅಥವಾ ರೀ ಅಸೆಸ್ಮೆಂಟ್ ಮಾಡುವಂತದ್ದು.
ಓಕೆ.
ಬೇರೆದೆಲ್ಲ ತುಂಬಾ ಸಿಂಪ್ಲಿಫೈ ಮಾಡಿದ್ದಾರೆ. ಕೆಲವೊಂದು ಲ್ಯಾಗ್ಸ್ ಅನ್ನ, ಪ್ರೊಸೀಜರ್ಸ್ ಅನ್ನ ಕಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಲ್ಲಿ.
ಅದರ ಜೊತೆಗೆ ಮ್ಯೂಚುವಲ್ ಫಂಡ್ ಮೇಲೆ ಗಳಿಸಿಕೊಂಡ ಗಳಿಕೆಗೂ ಕೂಡ ತೆರಿಗೆ ಕಡಿತ ಅಂತೇನೋ ನೋಡ್ದಂಗಾಯ್ತು ನಾನು.
ಹೌದು, ಆದ್ರೆ ಇದು ಒಂದು ನನಗೆ ಏನೋ ಮಾರ್ಕೆಟ್ ರಿಲೇಟೆಡ್ ಅನ್ನ ಎಕ್ಸೆಂಪ್ಷನ್ಸ್ ಕೊಟ್ಟಿದ್ದಾರೆ.
ಹೌದು.
ಆನಂತರ ಟ್ಯಾಕ್ಸ್ ಪರ್ಸ್ಪೆಕ್ಟಿವ್ ಅನ್ನ ನೋಡ್ಬೇಕು, ಸ್ವಲ್ಪ ಚೇಂಜ್ ಮಾಡಿದಂಗೆ ಕಾಣ್ತಾ ಇದೆ. ಬಟ್ ಪ್ರೈಮಾ ಫೇಸಿ ನಮಗೆ ಅದು ಬಜೆಟ್ ಡಾಕ್ಯುಮೆಂಟ್ ಏನಾದ್ರು ಮೆಮೊರಾಂಡಮ್ ಓದದೆ ಅದನ್ನ ಸ್ವಲ್ಪ ಹೇಳೋದು ಕಷ್ಟ ಆಗ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
but Budget memorandum ಇನ್ನ ಬಂದಿಲ್ಲ, budget document paper ಇನ್ನ ವೆಬ್ಸೈಟ್ ಅಲ್ಲೂ ಸಿಗ್ತಾ ಇಲ್ಲ.
Correct correct. Yes yes yes. ಹಾಂ ಹಾಂ ಹಾಂ.
ಬಟ್ ಅದು ಸಿಕ್ಕಿದ ತಕ್ಷಣ ನಾವು ಅದ್ರ ಬಗ್ಗೆ ಕರೆಕ್ಟ್ ಆಗಿ ಇವ್ಯಾಲ್ಯೂಯೇಷನ್ ಕೊಡ್ಬೇಕಾಗ್ತದೆ. ಅಂದ್ರೆ ಎಷ್ಟು ಏನ್ ಬೆನಿಫಿಟ್ ಬಂದಿದೆ. ಈಗ ಡೆಟ್ ಸ್ಕೀಮ್ಗೆ, ಡೆಟ್ ಮ್ಯೂಚುವಲ್ ಫಂಡ್ಸ್ಗೆ ಎಲ್ಲ ಬೆನಿಫಿಟ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಇಕ್ವಿಟಿ ಲಿಂಕ್ಡ್ ಮ್ಯೂಚುವಲ್ ಫಂಡ್ಸ್ಗೆ ಎಷ್ಟು ಬೆನಿಫಿಟ್ ಕೊಟ್ಟಿದ್ದಾರೆ ಅಂತ ನೋಡ್ಬೇಕಾಗ್ತದೆ.
ಓಕೆ ಓಕೆ.
ಡೆಟ್ ರಿಲೇಟೆಡ್ ಎಲ್ಲ ಬೆನಿಫಿಟ್ಸ್ ಬಂದ್ಬಿಟ್ಟಿದೆ.
ಎಸ್ ಎಸ್. ಪ್ರಶಾಂತ್ ನಾತು ಮಾತಾಡ್ತಾರಂತೆ ನೋಡಿ.
ಗೌರೀಶ್, ಭಾಳಷ್ಟು ಜನ ಮೆಸೇಜ್ ಹಾಕ್ತಾ ಇರೋದನ್ನು ನಿಮ್ಗೆ ಪಾಸ್ ಆನ್ ಮಾಡ್ತಾ ಇದ್ದೀನಿ.
ಎಸ್ ಸರ್. ಸರ್, ಹಾ,
ಹಳೆ ಟ್ಯಾಕ್ಸ್ ರಿಜಿಮು ಮತ್ತು ಈಗೇನು ಹೊಸ ಟ್ಯಾಕ್ಸ್ ರಿಜಿಮನ್ನು ಅದಕ್ಕೆ ಜಾಸ್ತಿ ಶಿಫ್ಟ್ ಆಗಿ ಅನ್ನುವ ದೃಷ್ಟಿಯಿಂದ ಹೊಸ ಟ್ಯಾಕ್ಸ್ ರಿಜಿಮ್ನಲ್ಲಿ ಏನು ಟ್ಯಾಕ್ಸ್ ಸ್ಲ್ಯಾಬ್ಸ್ಗಳು ಬದಲಾವಣೆ ಆಗಿವೆ, ಆ್ಯಕ್ಚುಲಿ ಹೇಗೆ ವರ್ಕ್ ಆಗುತ್ತೆ?
ಹೌದು
If I am getting 55,000 per month, 6.5 lakh ಇತ್ತು ಹಳೆ ಟ್ಯಾಕ್ಸ್ ರಿಜಿಮ್ನಲ್ಲೂ ಹೊಸ ಟ್ಯಾಕ್ಸ್ ರಿಜಿಮ್ನಲ್ಲೂ ಮತ್ತು ಹೊಸ ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಏನು ವ್ಯತ್ಯಾಸ ಆಗುತ್ತೆ?
ಹೌದು, ಹಾ
If I am getting 6.5 lakhs per annum.
ಹಾ ಸರ್, ಹೊಸ ಟ್ಯಾಕ್ಸ್ ರಿಜಿಮ್ ಅಲ್ಲಿ ಪ್ರೈಮಾ ಫೇಸೆ 7 ಲಕ್ಷ ರೂಪಾಯಿ ತನಕ ಟ್ಯಾಕ್ಸ್ ಕಟ್ಟುವ ಹಾಗೆ ಇಲ್ಲ ಅಂತ ಇದು ಲಾಸ್ಟ್ ಬಜೆಟ್ ಇನ್ಫಾರ್ಮೇಶನ್.
7 ಲಕ್ಷದವರೆಗೆ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ.
ಅದರ ಮೇಲೆ 7 ಲಕ್ಷದ ಮೇಲೆ ಅಲ್ಲ, ಇನ್ನ ಇನ್ಫಾರ್ಮೇಶನ್ ಇದೆ ಅದರಲ್ಲಿ.
ಓಕೆ ಓಕೆ
7 ಲಕ್ಷ ತನಕ ಟ್ಯಾಕ್ಸ್ ಕಟ್ಟುವ ಹಾಗೆ ಇಲ್ಲ, ಇದು ಹಳೆ ಬಜೆಟ್.
ಹ್ಞೂ ಹ್ಞೂ
ಅದರ ಮೇಲೆ ಇನ್ನ 50,000 ಅಡಿಷನಲ್ ಬೆನಿಫಿಟ್ ಕೊಟ್ರು. ಅಂದ್ರೆ ಓಲ್ಡ್ ಬಜೆಟ್ ಅಲ್ಲಿ 7,50,000 ರೂಪಾಯಿ ಒಳಗಡೆ ನಿಮ್ಮ ಇನ್ಕಮ್ ಇದ್ರೆ ನೀವು 1 ರೂಪಾಯಿ ಟ್ಯಾಕ್ಸ್ ಕಟ್ಟುವ ಹಾಗೆ ಇಲ್ಲ.
ಓಕೆ ಹ್ಞೂ ಹ್ಞೂ
ಇವಾಗ ಏನ್ ಮಾಡಿದ್ದಾರೆ, ಅದನ್ನೇ 7,75,000ಕ್ಕೆ ತಗೊಂಡೋಗಿದ್ದಾರೆ.
ಓಕೆ ಓಕೆ
ಓಕೆ, ಇದು ಪ್ರೈಮಾ ಫೇಸೆ ಚೇಂಜ್.
ಹ್ಞೂ
ನಾನು ಇದು ಹೊಸ ಇನ್ಕಮ್ ಟ್ಯಾಕ್ಸ್ ಅಲ್ಲಿ. ನಿನ್ನ ಓಲ್ಡ್ ರಿಜಿಮ್ ಅಲ್ಲಿ ನಾನು ಕರೆಕ್ಟ್ ಆಗಿ 80C benefit ತಕೊಂಡ್ರೆ, ಆ ನಂತರ ಇನ್ವೆಸ್ಟ್ಮೆಂಟ್ಸ್ ಅನ್ನ ತಕೊಂಡ್ರೆ, ಇನ್ಶೂರೆನ್ಸ್ ಅನ್ನ ತಕೊಂಡ್ರೆ, ಪ್ರಾವಿಡೆಂಟ್ ಫಂಡ್ಸ್ ಬೆನಿಫಿಟ್ ಅನ್ನ ತಕೊಂಡ್ರೆ, ಹತ್ರ ಹತ್ರ 10 ಲಕ್ಷದಿಂದ 12 ಲಕ್ಷ ತನಕ ನಾನು ಟ್ಯಾಕ್ಸ್ ಕಟ್ಟುವ ಹಾಗೆ ಇಲ್ಲ.
You have to plan it properly.
Yes.
Okay.
ಈಗ ಹೌಸಿಂಗ್ ಲೋನ್ ಓಲ್ಡ್ ಸ್ಕೀಮ್ ಅಲ್ಲಿ ಇದೆ, ನ್ಯೂ ಸ್ಕೀಮ್ ಅಲ್ಲಿ ಇಲ್ಲ. ನೀವು ಹೌಸಿಂಗ್ ಲೋನ್ ಮೇಲೆ ಇಂಟ್ರೆಸ್ಟ್ ತಗೊಂಡು, ಏನು ಲೋನ್ ತಗೊಂಡಿದ್ರೆ ಅದರ ಬಡ್ಡಿ ಮೇಲೆ ನಿಮಗೆ 2 ಲಕ್ಷದ ತನಕ ಬೆನಿಫಿಟ್ ಸಿಗ್ತಾ ಇತ್ತು ಓಲ್ಡ್ ಸ್ಕೀಮ್ ಅಲ್ಲಿ, ಅದು ನ್ಯೂ ಸ್ಕೀಮ್ ಅಲ್ಲಿ ಇಲ್ಲ.
ಹ್ಞೂ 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 ಓಕೆ.
ಸೊ ಆದ್ರೆ ಈ ವರ್ಷ ಏನ್ ಮಾಡಿದ್ರು, ಲಾಸ್ಟ್ ಇಯರ್ ಬಜೆಟ್ ಅಲ್ಲಿ ಓಲ್ಡ್ ಸ್ಕೀಮ್ ಅನ್ನ ಡಿಸ್ಕಂಟಿನ್ಯೂ ಮಾಡ್ತೀನಿ ಅಂತ ಅಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದನ್ನ ಎಕ್ಸ್ಟೆನ್ಷನ್ ಗೆ ಕೊಟ್ಟಿದ್ದಾರೆ.
ಓಕೆ.
ನೀವು ಯಾವ್ದನ್ನು ಚೂಸ್ ಮಾಡ್ಕೋಬಹುದು, ಓಲ್ಡ್ನು ಚೂಸ್ ಮಾಡ್ಕೋಬಹುದು, ನ್ಯೂವನ್ನು ಚೂಸ್ ಮಾಡ್ಕೋಬಹುದು. ಆದ್ರೆ ಹೊಸ ಎಂಪ್ಲಾಯ್ಮೆಂಟ್ ಯಾರ್ಯಾರು ಮಾಡ್ತಾರೋ ಅವರಿಗೆ 7.5 ಲಕ್ಷದ ತನಕ ಯಾವ್ದಾದ್ರು ಏನೋ ಇನ್ಕಮ್ ಇದ್ರೆ ಸೇವಿಂಗ್ಸ್ ಏನು ಇರೋದಿಲ್ಲ. ಫಸ್ಟ್ ಟೈಮ್ ಏನೋ ಟ್ಯಾಕ್ಸ್ ಪೇಯರ್ಸ್ಗೆ ಹೌಸಿಂಗ್ ಲೋನ್ ಇರೋದಿಲ್ಲ, ಆ ನಂತರ ಇನ್ವೆಸ್ಟ್ಮೆಂಟ್ಸ್ ಕಡಿಮೆ ಇರ್ತದೆ. ಅಂತವರಿಗೆ new scheme of taxation is beneficial.
ಹ್ಞೂ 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 ಹ್ಞೂ
ಈಗ ನಾನು ಮೊದಲಿಂದಲೂ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಮಾಡ್ತಾ ಇದ್ದೀನಿ, ಒಂದು 5ರಿಂದ 6 ವರ್ಷದ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಮಾಡಿರ್ತೀನಿ. ನನ್ನ ಹತ್ರ ಲೋನ್ಸ್ ಇರ್ತದೆ, ಆ ನಂತರ ಹೌಸಿಂಗ್ ಲೋನ್ಸ್ ಇರ್ತದೆ, ಇನ್ವೆಸ್ಟ್ಮೆಂಟ್ಸ್ ಇರ್ತದೆ, PF ಇರ್ತದೆ. ಸೊ ಇದೆಲ್ಲ ಬೆನಿಫಿಟ್ ಅನ್ನ ನಾನು ಹಳೆ ಸ್ಕೀಮ್ ಅಲ್ಲಿ ತಗೋಬಹುದು.
ಓಕೆ.
ಬಟ್ ಹೊಸ ಸ್ಕೀಮ್ ಅಲ್ಲಿ ಯಾವ್ದು ಏನು ಇರುವುದಿಲ್ಲ. ಫಸ್ಟ್ 1 ವರ್ಷ 2 ವರ್ಷ ಇನ್ಕಮ್ ಟ್ಯಾಕ್ಸ್ ಜನರಲ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.